ಅಲ್ಲ ಕಣೆ ಸುಬ್ಬಕ್ಕ, ಈ ಬಿಗ್ ಬಾಸ್ ಮೋಕ್ಷಿತ ಮಕ್ಕಳನ್ನೆಲ್ಲ ಕಳ್ತನ ಮಾಡಳಂತಲ್ಲವ, ಎಂತೆಂತರ ತಂದು ಕೂರಿಸ್ಬಿಟ್ಟಾರೆ ಅಂತೀಯ? ಅಯ್ಯೋ ಗಿರ್ಜಕ್ಕ, ಹಂಗೆ ಅವ್ರದ್ದು ಹಿಂದೆ ಮುಂದೆ ಏನಾರ ಒಂದಂಗೆ ನಡೆದಿದ್ರೆ ಯಾ ಬಿಗ್ ಬಾಸಿಗೆ ಕಳ್ಸೋದು. ಈಗ ನನ್ನ ನಿನ್ನ ಕರ್ಕೊಂಡು ಕೂರ್ಸ್ಯಾರೆ ಅಲ್ಲಿ ಅಂತಾರನೆ ಹುಡ್ಕಿರ್ತಾರೆ ನೋಡವ್ರು. ಹೌದೌದು, ಅದು ನಿಜವೇ. ಅದು ಹೆಂಗೆ ಕಳ್ತನ ಮಾಡಿದ್ದಾಳು ಆ ಮಗುನ, ಎಷ್ಟು ಪಿಲಾನ್ ಮಾಡ್ಕೊಂಡು ನೋಡು, ಪಾಠ ಹೇಳ್ಕೊಡ್ತಿದ್ಲಂತೆ, ಎಷ್ಟು ಪಿಲಾನ್ ಮಾಡ್ಕೊಂಡು ಕದ್ದಾಳಲ್ಲ. ಆ ಓಟ್ ಹಾಕ್ಬೇಡ ಕಣೆ, ನಿನ್ನ ಹತ್ರ ಫೋನ್ ಐತಲ್ಲ, ನೀನೇನು ಓಟ್ ಹಾಕ್ಬೇಡ. ಆ, ನೋಡು ಕಳ್ಳಂತೆ ಎಷ್ಟು ಮೊಳ್ಳಿ ಹಂಗವಳಲ್ಲಿ. ನಂಗಂತೂ ಭಾರಿ ಇಷ್ಟಗಳು ಹಿಂಗೆ ಅಂತ ಗೊತ್ತಾದ್ಮ್ಯಾಕೆ ನಾನು ಅವಳು ನೋಡಕ್ಕೆ ಹೋಗಕ್ಕಿಲ್ಲ ನೋಡವ. ಏ ಎಲ್ಲ ಹಾಕುಮೆ ಓಟು ಓಟು ಹಾಕಿಲ್ಲ, ಏನೂ ಹಾಕಿಲ್ಲ, ನಾನು ಸುಮ್ಮನೆ ನೋಡ್ತೀನಿ ಆಟಯ್ಯ. ನಂಗೂ ಇವಳು ಹಿಂಗೆ ಅಂತ ಗೊತ್ತಾದ್ಮ್ಯಾಕೆ ಹಾಕಕ್ಕೆ ಮನಸ್ಸೇ ಇಲ್ಲ ನೋಡು. ಆ ಟ್ಯೂಷನಿಗೆ ಬರೋವಾಗ ಹಿಂದಿಂದ ಹೋಗಿ ಅಲ್ಲೇ ಎಷ್ಟು ತಲೆ ಓಡಿಸಿ ಮಾಡಿದಾರಲ್ಲ ಇವ್ರಿಗೆ. ಬಿಗ್ ಬಾಸ್ನವರು ಇದನ್ನೆಲ್ಲ ಹಿಂದೆ ತಿಳ್ಕೊಂಡಿರಲ್ವೇ? ಪಾಪ ಅವರಿಗೂ ಗೊತ್ತಾಗಿತ್ತು, ಹೆಂಗೋ ಗೊತ್ತಾಗಿದ್ರೆ ಕರ್ಕೊಂಬತ್ತಿರ್ಲಿಲ್ಲೇನ ಕಣವೇ ಇಲ್ಲಿ. ಗೊತ್ತಿದ್ದ ಗೊತ್ತಿಲ್ಲದ ಆಗೈತಿ, ಈಗೆಲ್ಲ ಗೊತ್ತಾತಲ್ಲ, ಇವಾಗರೇ ಹೊರಗೆ ಕಳ್ಸೋಣ. ಯಾರನ್ನ ಕಳ್ಸೋದ್ ಬಿಟ್ಟು ನೀನು ಹಿಂಗೆ ಮಾಡಿಯವ, ನೀನು ಇಲ್ಲಿ ಇರ್ಬೇಡ ಅಂತಂದು ಹೊರಗೆ ಕಳಿಸ್ಬಿಡ್ಬೇಕವ ಅಂತ ಕಳ್ಳರನ್ನೆಲ್ಲ ಕರ್ಕೊಂಬಂದು ಇಟ್ಕೊಂತಾರೆ ಇವ್ರು. ಅಯ್ಯೋ ಯವ, ಹಂಗೆ ಯಾವ ಬೇಕಾ ಯಾವಾಗ ಹೊರಗೆ ಕಳ್ಸಂಗಿಲ್ಲ. ಅದಕ್ಕೂ ಟೈಮ್ ಬಂದಾಗ ಅವ್ರು ನೋಡ್ಕೊಂಡು ಕಳ್ಸೋದು. ಸುಮ್ಮನೆ ನೀವು ಹೊರಗೆ ಹೋಗು, ನೀನು ಕಳ್ಳಿ ಅಂತ ಕಳಿಸ್ಬಿಟ್ರೆ ಅದು ಹೆಂಗೆ ಬಿಡಕತ್ತೈತೆ ಹೇಳು? ಅವ್ರಿಗೂ ಗೊತ್ತಾಗಿರಂಗಿಲ್ಲ. ಇನ್ನೊಂದು ವಾರ ಎರಡು ವಾರದ ಕಳಿಸ್ತಾರೆ, ಸುಮ್ಕಿರು. ನಾನೇನು ವೋಟ್ ಮಾಡೋಕ್ಕಿಲ್ಲ, ಭಾಳ ಜನ ವೋಟ್ ಮಾಡೋದು ನಿಲ್ಸವ್ರೆ. ಅದೇನೋ ವಿಡಿಯೋದ ಪ್ರಶ್ನೆ ಕೇಳ್ತಾರಲ್ಲೇ, ನೀನು ಹಂಗೆ ಏನೋ ಕೇಳ್ಬಿಡು ಒಂದು ಪ್ರಶ್ನೆ. ಅಯ್ಯೋ ನವ ಮೋಕ್ಷಿತಕ್ಕ ಹಿಂಗೆ ಮಕ್ಕಳು ಕಳ್ತನ ಮಾಡಿದಂತೆ ಓದ್ಕೊಳಕ್ಕೆ ಅಂತ ಬತ್ತು ದುಡ್ಗಿನ ಅಂತ. ಅಯ್ಯೋ ಅದು ಹೆಂಗೆ ಮಾಡೋದು ಅಂತ ನಂಗೆ ಬರೋಕ್ಕಿಲ್ಲ ನೋಡು. ಅವರು ನಾವು ಕೇಳಿದ್ರೆ ಇಂಥವ ಹಾಕ್ತಾರೆ ಹೆಂಗೆ ಯಾರಿಗೆ ಗೊತ್ತೇಳು. ಅಯ್ಯೋ ಯವ್ವ, ಇಂಥ ಪ್ರಶ್ನೆಯ ಭಾರಿ ಕೇಳಿ ಕೇಳಿ ಹಾಕಿರ್ತಾರೆ, ಅಲ್ಲಿ ಅವಮಾನ ಕತೆ ಅಂತ ಹಾಕಿರಕ್ಕಿಲ್ಲ. ಸುಮ್ಕಿರ್, ನಾವೆಲ್ಲಿ ಮಾಡಿ ಹಾಕಕ್ಕೆ ಹೋಗೋಣ. ಅದು ದಿಟ್ವೆಯ, ಆದ್ರೂ ಬಿಗ್ ಬಾಸ್ ನೋಡಕ್ಕೆ ಭಾರಿ ಚೆನ್ನಾಗಿರ್ತದ ಕಣೆ. ಆ ಜಗಳ ಮಾಡ್ತವೆ, ಕಿತ್ತಾಡ್ತವೆ, ಓಡೋಗ್ತವೆ, ಓಡ್ ಬರ್ತವೆ. ಅದ್ಯೋ ನವ ನನಗಂತೂ ಒಂದು ಗಂಟೆ ಒಂದೂವರೆ ಗಂಟೆ ಹೋಗಿದ್ದೆ ಗೊತ್ತಾಗಕ್ಕಿಲ್ಲ, ಸುಮ್ಮನೆ ನೋಡ್ತೀನಿ. ಹೌದು, ನಂಗೂ ಭಾರಿ ಇಷ್ಟ ಕಣೆ ಹೇಳು. ನಾನಂತೂ ಬ್ಯಾಗ್ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಕುಂತ್ಬಿಡ್ತೀನಿ ನೋಡೋಕ್ಕೆ ಅಂತ. ನಾನು ಒಂಚೂರು ಮಿಸ್ ಮಾಡೋಕ್ಕಿಲ್ಲ, ಒಂಚೂರು ಮಿಸ್ ಮಾಡಲ್ಲ, ಹಂಗೆ ನೋಡೋದು ನಾನು. ಹಾಂ ಸುಮ್ಕಿರು, ಬಿಗ್ ಬಾಸ್ ಏನು ಮಾತಾಡ್ತೀವಿ ಅಂದ್ರೆ ಮೈ ಮೇಲೆ ಬರ್ತಾರೆ. ನಮ್ಮ ಮನೆಯವ್ರು ಬಂದರು, ಸುಮ್ಕಿರು ಒಂದು ಸ್ವಲ್ಪ ಹೊತ್ತು. ಹ್ಞೂ ಈಟೊತ್ತು ರೂಮಾಗೆ ಇದ್ದೆ ಎಲ್ಲ ಕೇಳಿಸ್ಕೊಂಡೆ, ಸುಮ್ಕಿರ್ರಿ. ಹಂಗೆಲ್ಲ ಮಾತಾಡ್ಬಾರ್ಕಂಡ್ರವ ಇನ್ನೊಬ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾಡಿದ್ದರು ಯಾವಾಗಲೂ, ಇವಾಗಲೂ ಹಂಗೆ ಮಾಡ್ಯಾರೇನು?
ಹೌದೌದು, ಇವ್ರು ಹೇಳೋದು ಕರೆನೇ. ನಮ್ಮ ಮಕ್ಕಳಾಗಿದ್ರೆ ನಾವು ಕ್ಷಮಿಸ್ತಿರ್ಲಿಲ್ವೇ? ತಪ್ಪು ಮಾಡೋವಳೆ ಒಳ್ಳೆದಾರಿ ನಡೀತಾಳೆ, ಬುಟ್ಟಾಕನ ಬಿಡು. ನಾವು ಎಲ್ಲರನ್ನೂ ಒಂದೇ ಥರ ಅಂತಾನೆ ನೋಡಮ್ಮ. ಜೀವನದಾಗ ಬರೀ ಒಳ್ಳೇದೇ ಮಾಡಿ ಮುಂದುವರ್ತಾರ ಯಾರವ್ರೆ? ಒಳ್ಳೇದು ಕೆಟ್ಟದ್ದು ಎಲ್ಲದೂ ಇರ್ತತಿ ಅಲ್ವೇನು? ಹಾಂ, ಹೋಗುಮ. ಅಯ್ಯ, ತಡಿ ತಡಿ ತಡಿ. ಏ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ, ಲೈಕು ಒತ್ತಂಗಿಲ್ಲ ನೀವು. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಮತ್ತೆ ನಾಳೆ ಬರ್ತೀವಿ. ಫ್ಯಾಮಿಲಿ ರೌಂಡ್ ಐತೆ, ಫ್ಯಾಮಿಲಿ ರೌಂಡ್ ಮುಗಿದ್ಮೇಲೆ ನಾಳೆ ಬರ್ತೀವಿ ಮಾತಾಡಕ್ಕೆ, ಸರಿನೇ? ಹೌದು ನೋಡವ, ನೋಡ್ತಾರ ವಿಡಿಯೋ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಮಾಡ್ಕೊಳ್ರಪ್ಪ ಸಬ್ಸ್ಕ್ರೈಬು ನಮ್ಮದು ಚಾನಲ್ನ. ಹಾಂ, ಬರ್ತೀವಿ.